ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಮ್ಮ ಮನೆಗೆ ಚಿಕ್ಕ ಮೇಳ ತಂಡ, ಮಂಗಳದೇವಿಯ ದೇವಸ್ಥಾನದ್ದು ಸಂಚಾರಿ ಯಕ್ಷಗಾನ ತಂಡದವರು ನಮ್ಮ ಮನೆಗೆ ಬರ್ತಾ ಇದ್ದಾರೆ, ಚಿಕ್ಕ ಮೇಳ ಅಂತ. ಹಾಗೆ ಇವತ್ತು ಸಂಜೆ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನಿಲ್ಲಿ ಎಲ್ಲ, ನಾನು ಮತ್ತು ನನ್ನ ಹಸ್ಬೆಂಡ್ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಹಾಗೆ ಆ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಹಾಗೆ ಇಲ್ಲಿ ನನ್ನ ಹಸ್ಬೆಂಡ್ ರೆಡಿ ಮಾಡ್ತಾ ಇದ್ದಾರೆ. ಗಣಪತಿ ಇಡುವುದು ಅಂತ ಹೇಳ್ತಾರೆ. ಅಂದರೆ ಅಕ್ಕಿ, ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ, ದೀಪ ಎಲ್ಲ ಇಡೋದಕ್ಕೆ ನಾವು ಗಣಪತಿ ಇಡುವುದಂತ ಹೇಳ್ತೇವೆ. ಅದು ಅವರು ಬಂದು ಇಡ್ತಾರೆ, ಆದರೆ ನಾವೇ ಇಟ್ಟರೆ ಒಳ್ಳೆಯದು. ಹಾಗೆ ನಾವು ನಮ್ಮನೇಲಿ ನನ್ನ ಹಸ್ಬೆಂಡೇ ಇಟ್ಟರು. ಹಾಗೆ ದೀಪ ಹಚ್ತಾ ಇದ್ದಾರೆ ಹಸ್ಬೆಂಡು. ನಮ್ಮ ಹಿರಿಯವರು ಹೇಳುವ ಪ್ರಕಾರ ಸಂಚಾರಿ ಯಕ್ಷಗಾನದವರು ಅಂದರೆ ಚಿಕ್ಕ ಮೇಳದವರು ಈ ಥರ ಮನೆ ಮನೆಗೆ ಬಂದರೆ ತಾಳ ಮದ್ದಲೆಗಳ ನಾದದ ಸೌಂಡು ಹಾಗೆ ಕಾಲ್ಗೆಜ್ಜೆಯ ಸೌಂಡು ನಮ್ಮ ಮನೆಯಲ್ಲಿ ಆದರೆ ಏನಾದರೂ ದುಷ್ಟಶಕ್ತಿಗಳಿದ್ದರೆ ಹಾಗೆ ಏನಾದರೂ ಮನೆಯಲ್ಲಿ ದೋಷಗಳಿದ್ದರೆ ನಿವಾರಣೆಯಾಗುತ್ತೆ. ಹಾಗೆ ಸುಖ ಶಾಂತಿ ನೆಮ್ಮದಿ ಮನೆಯಲ್ಲಿ ಸಿಗುತ್ತೆ. ಹಾಗೆ ನಮ್ಮ ಇಷ್ಟಾರ್ಥಿ ಕೂಡ ಪ್ರಾಪ್ತಿಯಾಗುತ್ತೆ ಅಂತಲೂ ಹೇಳ್ತಾರೆ. ಹಾಗೆ ಎಲ್ಲ ರೆಡಿ ಮಾಡಿ ಇಟ್ಟರು ಹಸ್ಬೆಂಡು. ಹಾಗೆ ಇದು ನಮ್ಮದು ದೇವರ ಕೋಣೆ. ಹಾಗೆ ನಮ್ಮ ಮನೆ ದೇವರು ಕಟೀಲು ದುರ್ಗಾ ಪರಮೇಶ್ವರಿ ಅಮ್ಮ, ಗಣಪತಿ ದೇವರು, ಹಾಗೆ ಅಯ್ಯಪ್ಪ ಸ್ವಾಮಿ, ಈಶ್ವರ ದೇವರು ಹಾಗೂ ಪಾರ್ವತಿ ಅಮ್ಮ, ಸತ್ಯನಾರಾಯಣ ದೇವರು, ಲಕ್ಷ್ಮಿ ಅಮ್ಮ, ಹಾಗೆ ಹನುಮಾನ್ಜಿ, ಭಗವತಿ ಅಮ್ಮ, ಸುಬ್ರಹ್ಮಣ್ಯ ದೇವರು, ಹಾಗೆ ಶಿರಡಿ ಸಾಯಿಬಾಬಾ ದೇವರು. ಹಾಗೆ ದೇವರ ಪೂಜೆಯೆಲ್ಲ ಹಸ್ಬೆಂಡ್ ಮಾಡಿ ಮೊದಲೇ ರೆಡಿ ಮಾಡಿ ಇಟ್ಟಿದ್ದಾರೆ. ಹಣ್ಣು ಕಾಯಿ ಕೂಡ ಇಟ್ಟಿದ್ದೇವೆ ಪೂಜೆಗೆ. ಹಾಗೆ ಎಲ್ಲ ರೆಡಿ ಆಯಿತು ನಮ್ಮದು. ಕಾಯ್ತಾ ಇದ್ದೇವೆ. ಸಂಜೆ ಕತ್ತಲಾಗ್ತಾ ಬಂತು. ಹಾಗೆ ಜೋರು ಮಳೆ ಕೂಡ ಬರ್ತಾ ಇದೆ. ಇದು ಮಂತ್ರದೇವತೆ ಅಮ್ಮಂದು ಕೋಣೆ. ಇಲ್ಲಿದು ಸಂಕ್ರಮಣ ಪೂಜೆ ಮಾಡ್ತೀವಿ. ಹಾಗೆ ಅಗಿಲು ಸೇವೆ ಕೂಡ ನಾವು ಯಾವಾಗಲೂ ಮಾಡ್ತಾ ಇರ್ತೀವಿ.
ಹಸ್ಬೆಂಡ್ ನೀರೆಲ್ಲ ರೆಡಿ ಮಾಡಿ ಇಡ್ತಾ ಇದ್ದಾರೆ. ಅಂದರೆ ಅವರು ಬರುವಾಗ ಖಾಲಿ ಕಾರಲ್ಲೆಲ್ಲ ಬರ್ತಾರೆ, ದೇವರು ಇಟ್ಕೊಂಡು ಬಂದಿರ್ತಾರೆ ಅಲ್ವಾ, ಕಾಲಿಗೆ ನೀರೆಲ್ಲ ಹಾಕಿ ನಾವು ದೇವರನ್ನು ಒಳಗೆ ಕರ್ಕೊಂಡು ಬರುವ ಅಂತ ಇವರು ನೀರೆಲ್ಲ ತಗೊಂಡೋಗಿ ಹೊರಗೆ ಇಟ್ಟು ರೆಡಿ ಮಾಡ್ತಾ ಇದ್ದಾರೆ. ಮನೆಗೆ ಈ ಥರ ಎಲ್ಲ ಬರುವುದಂದರೆ ತುಂಬಾ ಖುಷಿ ಅಲ್ವಾ. ಹಾಗೆ ನಾವಂತೂ ಬೇಗನೆ ರೆಡಿಯಾಗಿ ಕಾಯ್ತಾ ಇದ್ದೇವೆ ಯಾವಾಗ ಬರ್ತಾರೆ ಅಂತ. ಫೈನಲಿ ಬಂದೇ ಬಿಟ್ಟರು ನೋಡಿ. ಫಸ್ಟಿಗೆ ನನ್ನ ತಂದೆ ಮತ್ತು ಅಣ್ಣನ ಮಗಳು ಬರ್ತಾ ಇದ್ದಾರೆ, ಒಟ್ಟಿಗೆ ಬರ್ತಾ ಇದ್ದಾರೆ. ಅಂದರೆ ಅದು ಅಮ್ಮನವರ ಮನೆ, ಅಲ್ಲಿಂದ ಈಚೆ ಬಂದರು. ಅರೆ ಕೊರಡ್ತದೆ.
ಸ್ವಾಮಿ
ಕಾವಲಿಗೆ ಪಯಣವಯ್ಯ, ಕಾವಲಿಗೆ ಪಯಣವಯ್ಯ
ಓ ಪ್ರಾಣಕಾಂತ,
ಏನು? ರಾಜ ಕಿವಿಯಿಂದ ಹೋಗುವುದಿಲ್ಲಿ, ರಾಜ ಕಿವಿಯಿಂದ ಹೋಗುವುದಿಲ್ಲಿ ಪ್ರಾಣಕಾಂತ.
ಏನು?
ಚಂದನವ ಅಡರಿಕೊಂಡು ಪ್ರಾಣಕಾಂತ.
ನೀವು ಏನು?
ಚಂದನವ ಅಡರಿಕೊಂಡು ಪ್ರಾಣಕಾಂತ ಬಲು ಚಂದದಿಂದ ತೋಪುದೆಲ್ಲಿ ಪ್ರಾಣಕಾಂತ.
ಓಹೋ. ಆ.
ಚಂದನವ ಅಡರಿಕೊಂಡು ಪ್ರಾಣಕಾಂತ ಬಲು ಚಂದದಿಂದ ಹೋಗುವುದೆಲ್ಲಿ ಪ್ರಾಣಕಾಂತ. ಆವಲ್ಲಿಗೆ ಪಯಣವಯ್ಯ ಪ್ರಾಣಕಾಂತ.
ಏನು?
ಆ ಆ ಆ.
ಓ ಪ್ರಾಣಕಾಂತ,
ಕಾಂತೆ.
ಎಂದು ಈ ಮಡದಿ ಪ್ರಭಾವತಿಯ ಮನೆಗೆ ಬರುವವರು ನೀವು.
ಆ.
ಇಂದು ನಿಮ್ಮ ಬರುವಿಕೆಯನ್ನು ಕಂಡಾಗ ಆಶ್ಚರ್ಯವಾಯಿತು ಸ್ವಾಮಿ.
ಹೌದಾ?
ಅದಲ್ಲದೆ ಇದ್ದರೆ ಯುದ್ಧಕ್ಕೆ ಬೇಕಾಗುವಂತಹ ಆಯುಧಗಳೊಂದಿಗೆ ಇತ್ತಲಾಗಿ ಬಂದವರು ನೀವಾಗಿದ್ದೀರಿ.
ಆಹಾ. ಆ. ಎಲ್ಲವೂ ಸಿದ್ಧವಾಗಿದೆ.
ಸ್ವಾಮಿ, ಏನು ಪ್ರಭಾವತಿಯ ಮೇಲೆ ಯುದ್ಧಕ್ಕೆ ಬಂದದ್ದ?
ನಿನ್ನಲ್ಲಿ ಯುದ್ಧ ಮಾಡುವವನ ನಾನು?
ಯುದ್ಧ ಮಾಡುವುದಾದ್ರೂ ಆಯುಧಗಳ ಅವಶ್ಯಕತೆ ಉಂಟಾ?
ಆಹಾ. ಹೀಗೆ ಬರುವುದಾ? ಉಂಟಾ?
ಹಾಗಲ್ಲ ಸ್ವಾಮಿ, ಎಂದು ಹೀಗೆ ಬಂದವರಲ್ಲ.
ಹ್ಮ್. ಆ.
ಬಾಗಿಲಿಂದ ಆಚೆ ನೋಡಿದರೆ ಚಂದನವನ್ನು ಅಡರಿಕೊಂಡು ಬಂದವರು ನೀವು.
ಹೌದು.
ವಿಶೇಷವಾದಂತಹ ರಥವನ್ನು ಏರಿ ಬಂದವರು.
ಆ.
ಮುಖದಲ್ಲಿ ನೋಡುತ್ತಾ ಇದ್ದೇನೆ, ರಾಜ ಟಿವಿ ಎನ್ನುವುದು ಎದ್ದು ತೋರುತ್ತಾ ಉಂಟು.
ಹ್ಮ್. ಓಹೋ.
ಅಂದು ಮದುವೆಯ ಸಂದರ್ಭದಲ್ಲಿ ಬ್ರಾಹ್ಮಣರು ಹೇಳಿದಂತಹ ಮಾತು, ಮುಖ ನೋಡಿ ಮಾಲೆ ಹಾಕು ಅಂದವಾಗ ಒಮ್ಮೆ ನಿಮ್ಮನ್ನು ಹೀಗೆ ಇಣುಕಿ ನೋಡಿದಂತಹ ನೆನಪು ಸ್ವಾಮಿ.
ಆ. ಏನದು? ಆ. ಆಹಾ.
ಅಂದು ನೋಡಿದಂತಹ ರಾಜ ಟಿವಿ ಇಂದು ಎದ್ದು ತೋರುತ್ತಾ ಉಂಟು.
ಆ. ಹ್ಮ್.
ಅಂತೂ ನಿಮ್ಮನ್ನು ಕಂಡು ನನ್ನ ಪಾಲಿಗೆ ನೂತನವಾಯಿತು ಸ್ವಾಮಿ.
ಆ. ಆ. ಹೌದೇ?
ಒಂದು ರೀತಿಯಲ್ಲಿ ಹೊಸತನವೂ ಆಯಿತು.
ಓಹೋ.
ಆದರೆ ಹೊರಡುವಾಗ ಎಲ್ಲಿಗೆ ಅಂತ ಕೇಳಬಾರದಂತೆ.
ಆ. ಆ.
ಆದರೂ ಪ್ರೀತಿಯ ಹೆಂಡತಿಯಾಗಿ ಕೇಳುತ್ತಾ ಇದ್ದೇನೆ.
ಹ್ಮ್. ಏನೇ?
ಆವಲಿಗೆ ಪಯಣ ಸ್ವಾಮಿ.
ಹೋಗುವಂತಹ ವಿಚಾರವೇ?
ನಳಿನಾಗಿ ಕೇಳೀಗ.
ಪ್ರಭಾವತಿ, ಕೇಳು.
ಆ ಆ ನಳಿನಾಕ್ಷಿ ಕೇಳೀಗ.
ಕೇಳು. ಹೌದು.
ನರನೋಡದಿ ಕಲಗೈದುವೆನು ಬೇಗ. ಕಳವಳಿಸಬೇಡ ಮನದಿ, ಕಳವಳಿಸಬೇಡ ಮನದಿ, ಕೂಗಿಸುತ್ತ ಕಡುಕುವನಲ್ಲ ರಣದಿ, ಕೂಗಿಸುತ್ತ ಕಡುಕುವನಲ್ಲ ರಣದಿ.
ಮನದಿ. ಮನದಿ. ರಣದಿ.
ನಳಿನಾಕ್ಷಿ.
ಪ್ರಭಾವತಿ, ನನ್ನ ಬರವಣವನ್ನು ಕಂಡು ಓಡೋಡಿಕೊಂಡು ಬಂದು ನನ್ನ ಪಾದಕ್ಕೆರಗಿ ನಾನು ಹೋಗುವಂತಹ ವಿಚಾರವನ್ನು ನೀನು ಕೇಳ್ತಾ ಇದ್ದೀಯ.
ಸ್ವಾಮಿ.
ಹೇಳಬೇಕಾದದ್ದು ಗಂಡನಾಗಿ ನನ್ನ ಕರ್ತವ್ಯವೂ ಹೌದು.
ಹೇಳುವುದಕ್ಕಾಗಿಯೇ ಬಂದಿರಬೇಕು.
ಹೌದು. ಹಾಗೆ ಅಂತ ನೋಡು, ನಮ್ಮ ಈ ಚಂಪಕಾವತಿಗೆ ಪಾಂಡವರು ಪೂಜಿಸಿಬಿಟ್ಟಂತಹ ಅಶ್ವಮೇಧದ ತುರಗವೊಂದು ಇಲ್ಲಿಗೆ ಬಂದಿದೆ.
ಹೌದೇ?
ಹೌದು. ಅದರ ಹಣೆಯಲ್ಲಿ ಒಂದು ಲಿಖಿತವಿತ್ತು, ಬಲಹುಲ್ಲ ಭಟರು ಕಟ್ಟಿ ಕಾದಾಡಬೇಕು, ಬಲಹು ಹೀನರು ಕಪ್ಪವನ್ನು ಕೊಟ್ಟು ಶರಣಾಗಬೇಕು ಎನ್ನುವ ಹಾಗೆ. ಇದನ್ನು ತಿಳಿದಂತಹ ನನ್ನ ಅಪ್ಪ ಏನು ಮಾಡಿದ್ರು ಗೊತ್ತಾ? ಆ ಕುದುರೆಯನ್ನು ಕಟ್ಟಿ ಹಾಕಿದ್ದಾರೆ. ಅಲ್ಲದೆ ಅದರ ಬೆಂಗಾವಳಿಗೆ ಬಂದವ ಯಾರೆನ್ನುವ ಹಾಗೆ ಗೊತ್ತಿದೆ. ಆತನೇ ಪಾರ್ಥ. ಆ ಅರ್ಜುನನಲ್ಲಿ ಯುದ್ಧವನ್ನು ಮಾಡಬೇಕೆನ್ನುವಂತಹ ಉದ್ದೇಶದಿಂದ ಅಪ್ಪನೇ ನನ್ನನ್ನು ಕರೆದು ನನಗೆ ರಣವೀಳ್ಯವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನನ್ನ ಅಪ್ಪನಿಂದ ರಣವೀಳ್ಯವನ್ನು ಪಡೆದು ಆ ಅರ್ಜುನನಲ್ಲಿ ಯುದ್ಧಕ್ಕಾಗಿ ನಾನು ಸಿದ್ಧನಾಗಿ ನಿಂತವನಿದ್ದೇನೆ. ನನ್ನನ್ನು ಕಳುಹಿಸಿಕೊಡುವೆಯಾ?
ಸ್ವಾಮಿ, ಪಾರ್ಥನೊಂದಿಗೆ ರಣವನ್ನು ಗೈಯುವುದಕ್ಕಾಗಿ ಹೊರಟು ನಿಂತವರು ನೀವಾಗಿದ್ದೀರಿ.
ಹೌದು.
ಎಲ್ಲಿಯಾದ್ರೂ ಪಾರ್ಥನಿಗೆ ಸೋಲುಂಟಾಯಿತು ಅಂತಾದ್ರೆ ಖಂಡಿತವಾಗಿ ಅಲ್ಲಿಗೆ ಅಚ್ಯುತ ಬರುತ್ತಾನೆ. ಅಚ್ಯುತಾರ್ಜುನರ ಜೊತೆಗೂಡಿ ಯುದ್ಧವನ್ನು ಮಾಡಿದರೆ ನಿಮ್ಮ ಪಾಲಿಗೆ ಜಯ ಬರುತ್ತದೆ ಎನ್ನುವಂತ ಶಂಕೆಯು ನಮ್ಮ ಪಾಲಿಗಾಗುತ್ತಾ ಉಂಟು.
ಹೌದೇ?
ಸ್ವಾಮಿ, ಆದರೆ ನಮ್ಮ ಚಂಪಕನಾಡಿನ ಪ್ರತಿಯೊಂದು ಪ್ರಜೆಗಳು ಯಾವುದಕ್ಕಾಗಿ ಕಾಯುತ್ತಾ ಇದ್ದಾರೆ?
ಆ ಕೃಷ್ಣ ದರ್ಶನಕ್ಕಾಗಿ.
ಅಲ್ಲವೇ ಸ್ವಾಮಿ? ಆ ಕಾರಣಕ್ಕಾಗಿ ಯುದ್ಧರಂಗಕ್ಕಾಗಿ ಹೋಗಿ ಪಾರ್ಥನನ್ನು ಜಯಿಸಿ ಹರಿ ದರ್ಶನವನ್ನು ಮಾಡಿಸಿ.
ಆ ನಿರೀಕ್ಷೆಯಲ್ಲಿದ್ದುಕೊಳ್ಳಿ.
ಆಗಂತೆ.
ಗೋಪಕುಟೀರ ಭಯ ಜಯ ಜಯ.
ಪೂಜೆ ಎಲ್ಲ ಆಯಿತು, ಹಾಗೆ ಪ್ರಸಾದ ಕೂಡ ಕೊಟ್ಟರು. ಹಾಗೆ ಅವರಿಗೆ ಅಂತ ನಾನು ಸ್ಟ್ರಾಬೆರಿ ಮಾಲ್ಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೆ ಮೊದಲೇ. ಹಾಗೆ ಎಲ್ಲರಿಗೂ ಕೊಡ್ತಾ ಇದ್ದೇವೆ. ಅಂದರೆ ಫಸ್ಟೇ ಮಾಡಿಟ್ಟರೆ ಅವರಿಗೆ ಅಂದರೆ ತುಂಬ ಮನೆಗೆ ಹೋಗ್ಲಿಕ್ಕೆ ಇರ್ತದಲ್ವ, ಹಾಗೆ ನಾನು ರೆಡಿ ಮಾಡಿ ಮೊದಲೇ ಇಟ್ಬಿಟ್ಟಿದ್ದೆ. ಹಾಗೆ ಹಸ್ಬೆಂಡ್ ಕೊಟ್ಟರು. ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೇನೆ. ಸಿಗುವ ಇನ್ನೊಂದು ಹೊಸ ವೀಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.